15 डेज बैक में मैं आपको कितना बार फोन किया, फोन रिसीव किया आपको? आपको फोन रिसीव किया? आप ग्रीन वॉक नहीं, ग्रीन वॉक नहीं आपका?
Drainage problem.
Sir, ಮತ್ತು ಲಾಸ್ಟ್ ಟೈಮ್ ನೋಡಿ.
They have not built proper drainage.
Sir,
ಅದಕ್ಕೇನೆ ನಾನೇನು ಮಾಡ್ತೀನಿ, ನಾನು
ಒಂದು ಅರ್ಧ ಕಿಲೋಮೀಟರ್ ಜಲ್ಲಿ ಹಾಕ್ತಾರೆ, ಒಂದು ನಾಲ್ಕು ಮರ ಕಡಿತಾರೆ, ಒಂದು ಏನೋ ಸಾಮಾನು ಬೇಕು ತಂದು ಹಾಕ್ತಾರೆ. ಪಬ್ಲಿಕ್ ಇಲ್ಲಿ ಕಾಂಟ್ರಾಕ್ಟಿಗೆ ಕೊಟ್ಟರೆ ಇವ್ರಿಗಿಂತ ಹೆಚ್ಚು ಚೆನ್ನಾಗಿ ಮಾಡ್ತಿದ್ರು ಅವ್ರ ಹತ್ರ. ಆಗ್ತದೆ ಸರ್. ಒಂದೇ ವಿಷಯ ಸ್ಟ್ರಿಕ್ಟಾಗಿ ಮತ್ತೆ ಈಗ ಯಾವುದಿಲ್ಲ, ಅವ್ರು ಕೆಲಸ ಪ್ರಾರಂಭ ಮಾಡ್ಬೇಕು ನಾಳೆಯಿಂದ, ಅಷ್ಟೇ ವಿಷಯ. ನಾವು ಕೆಲಸ ಆಗತ್ತೆ ಸರ್. ಈಗ ಯಾರು ಊಟ ತಿಂಡಿ ಬಿಟ್ಟು ಇಲ್ಲಿ ಕಾಯಬೇಕು, ಇಲ್ಲ ಅಧಿಕಾರಿಗಳು ಹುಡುಕ್ಬೇಕು, ಏನು ಸರ್ ಇದು?
ಅಲ್ಲ, ಮತ್ತು ಎಷ್ಟು ಜನ ಸಾಯ್ಬೇಕು ಅವ್ರು?
ಬೇಡ, ಅವ್ರಿಗೆ
ಎಷ್ಟು ಜನ ಸಾಯ್ಬೇಕು ಅನ್ನೋ ಟಾರ್ಗೆಟ್ ಅದಾದ್ರೂ ಕ್ಲಿಯರ್ ಮಾಡ್ಲಿ ಅವರು. ಕನಿಷ್ಠ ಒಂದು 100 ಜನ ಸತ್ತ ನಂತರ ನಾವು ಹೇಳ್ತೇವೆ ಅಂತ ಅವ್ರು ಹೇಳಿ.
ಬಸ್ ಸ್ಟ್ಯಾಂಡೇ ಮಾಡ್ತಿಲ್ಲ. ಮಕ್ಕಳು ಪಾಪ ಮಳೇಲಿ ಇರ್ತಾರೆ, ಶಾಲಾ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಮಳೆ ನಿಂತ್ಕೊಳ್ಬೇಕು ಆ ಕಡೆ ಈ ಕಡೆ. ಮತ್ತು ಅವ್ರು ಬ್ಯಾರಿಕೇಡ್ ಹಾಕಿದ್ದಾರೆ, ಬಸ್ಸು ಸರ್ವಿಸ್ ರೋಡಲ್ಲಿ ಬರ್ತಲ್ಲ.
इधर काम करने के लिए आपको इधर काम करने के लिए क्या तकलीफ क्या है? किधर?
किधर लैंड?
किधर लैंड?
ತಗೊಳ್ಳಿ, ಎಲ್ಲೆಲ್ಲಿ ಕೇಳಿ.
ट्री कटिंग अभी अभी मिला आपका मालूम है, अभी जो कटिंग किया है, अभी लाइन शिफ्ट करने का है, ये लाइन शिफ्ट करने के लिए भी नहीं दे रहे।
किधर?
एंक्रोचमेंट है, एंक्रोचमेंट।
ಇಲ್ಲ ಸರ್, ಎಲ್ಲೂ ತಕರಾರು. ಲ್ಯಾಂಡ್ ಇಶ್ಯೂ ಇಲ್ಲ ಸರ್.
ನೀವು ಸಾಹೇಬ್ ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ.
You take time for that. We don't have any problem.
Her meeting में हमें Inquiry दे रहा हूँ।
Otherwise, these people, they will drag.
ಅದ್ರ ಸಲುವಾಗಿ ಒಂದು 10 ಮೀಟಿಂಗ್ ಮಾಡಿದೆವು ನಾವು tahsildar ಆಫೀಸ್ನಲ್ಲಿ.
They try to work only from the income of that toll. ಇಲ್ಲ ಇದ್ರ ಕೈ ಲಾಕ್ ಮಾಡ್ತಾರೆ.
ಸರ್, ಈಗ ಎಷ್ಟು ವರ್ಷ ಆಯ್ತು ಇಲ್ಲಿಂದ ಕನ್ಯಾಕುಮಾರಿ ರೋಡ್ ಆಗಿದೆ, ಇದು ಕುಮಟಾ ಇದು ಇಷ್ಟು ರೋಡ್ ಆಗಿಲ್ಲ. ಎಷ್ಟು ಸಲ ಆಯಾಬಿಯವ್ರಿಗೆ ಕರೆದು ಮೀಟಿಂಗ್ ಮಾಡಿ ಕಾರವಾರದವ್ರಿಗೆ ಹೋಗಿ ಪಬ್ಲಿಕ್ ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಇವರು. ಮೊನ್ನೆ ಈಗಾಗಲೇ 3-4 ಜನ ಸತ್ತು, ಮೊನ್ನೆ ಸತ್ತು.
You can understand ಕನ್ನಡನ? ನಿಮ್ಗೆ ಗೊತ್ತಾಗ್ತಲ್ಲ
ಅಲ್ಲ, ಮತ್ತೆ ಸೂರಜ್, ದಕ್ಷಿಣ ಕನ್ನಡದ ರಸ್ತೆ ಮಾತ್ರ ಯಾಕೆ ಒಳ್ಳೇದಿದೆ?
ನಾನು ಹೇಳ್ತೇನೆ ಬೇಕಾದ್ರೆ ಹಿಂದಿಲಿ. ಆಮೇಲೆ ಸರ್ ಒಂದು ವಿಷಯ ಹೇಳ್ತೀನಿ, ಈಗ ನಾವು
ಐ.ಆರ್.ಬಿ ಅವರೇ ಮಾಡಿದ್ದು.
सर, वहाँ पे लैंड के इशू नहीं है, यहाँ पे हर
ಇವತ್ತು ಗಲಾಟೆ ಮಾಡಿದ್ರೆ
ಇವ್ರಿಗಿಂತ ಇನ್ನೊಬ್ರು ಇದ್ರು, ಅವರೆಲ್ಲ ನೋಡಿ ಆಮೇಲೆ ಏನು ಮಾಡಿದ್ರು ಕೇಳಿದ್ರೆ, ಇವರಿಗೆ ಲಾಸ್ಟ್ ಡೆಡ್ ಲೈನ್ ಅಲ್ಲಲ್ಲ, 20 ಮಾರ್ಚ್ 2023ಕ್ಕೆ ಕಂಪ್ಲೀಟ್ ಎಲ್ಲ ಡ್ರೈನೇಜು ಎಲ್ಲ ರಸ್ತೆ ಎಲ್ಲ ಆಗಬೇಕು ಅಂತ ಇವರಿಗೆ ಠರಾವ್ ಪಾಸ್ ಮಾಡಿದ್ದಾರೆ. ಕೇಳಿ ಸರ್ ಅವರು, ಈಗ ಕೇಳಿ, ಈಗ ಇನ್ನೂ ತನಕ ಏನೂ ಆಗಿಲ್ಲ, ಜನ ಸಾಯ್ತಾ ಇದ್ದಾರೆ. ಈ ಒಂದು 2-3 ತಿಂಗಳಲ್ಲಿ 4 ಜನ ಸತ್ತು ರೋಡ್ನಲ್ಲಿ, ಇಲ್ಲೇ ರೋಡ್ನಲ್ಲಿ, ಈ ರೋಡ್ನಲ್ಲಿ.
ಒಂದೇ ಒಂದು
ಸರ್? ನಮ್ಗೆ ಒಂದೇ ಮನವಿ, ನಾವು ಮಂಕಾಳ ವೈದ್ಯರು ಮೊನ್ನೆ ಕೊಟ್ಟಂಥ ಸ್ಟೇಟ್ಮೆಂಟ್ಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ ಪಕ್ಷಾತೀತವಾಗಿ. ಅವರು ಜನರ ಪರವಾಗಿ ನಿಂತು ಮಾತಾಡಿದ್ರು ಅಂತ. ತಾವುಗಳು ಅಷ್ಟೇ, ತಾವು ಎಲ್ಲ ಅಧಿಕಾರಿಗಳಿದ್ದೀರಿ ನೀವು. ನಾವು ಯಾರೂ ಮನವಿ ಕೊಡ್ತಿಲ್ಲ, ಬಟ್ ಕೊನೆ ಕಾಲಕ್ಕೆ ಮಾನವೀಯತೆ ದೃಷ್ಟಿಯಿಂದ ನೀವು ಇವತ್ತು ವರ್ಕ್ ಮಾಡಬೇಕು. ಯಾಕೆ ಅಂದ್ರೆ ಸರ್, ನಿಮ್ಗೆ ಹೇಳ್ತೀನಿ, ಮೊನ್ನೆ ಕರ್ಕಿಯಲ್ಲಿ ನೀರು ಆ ಏರಿಯಾದಲ್ಲಿ ನೀರು ತುಂಬೋಗಿದೆ. ಡೆಡ್ ಬಾಡಿ ತರೋಕ್ಕೆ ಅಗ್ನಿಶಾಮಕ ಬರೋರು ತಂದಿದ್ದಾರೆ. ಯಾಕಂದ್ರೆ ಇವ್ರ ಹತ್ರ ಗಟರ್ ಇಲ್ಲ, ಸರಿಯಾಗಿ ಗಟರ್ ವ್ಯವಸ್ಥೆ ಮಾಡಿಲ್ಲ. Gazette notification, I have given everything to DC. Then those people who are DC and AC, I have given all the documents. With condition you people have come.
ये टाइम line का नहीं होगा सर, क्योंकि लैंड issues है।
You said before within 6 months you will complete the project.
नहीं sir, land issues है, इसलिए हम लोग टाइम लाइन नहीं होगा sir. Whenever complete, hand over the land.
See, okay, forget the land issue is there. Do you have any land issue over here in this circle?
Yes sir, circle हो गया, circle itself now it is circle has been.
Huh? Why didn't you complete this then?
देखिए sir, अभी अभी tree cutting permission मिला है sir.
Sir, ನಂದು simple question, Land issue ಎಲ್ಲಿದೆ? We agree, ನಮಗೆ ಗೊತ್ತು, we know the rules and regulation.
sir नहीं, वो तो आपका पूरा मालूम है सर।
ಹಾಂ.
सर, ये यहाँ पे ट्री कटिंग अभी अभी परमिशन मिला है, अभी ट्री कटिंग किया है।
ಸರ್ ಅದ್ರ ಮಧ್ಯೆ ಸರ್ ಒಂದು ನಿಮಿಷ, ಅದ್ರ ಮಧ್ಯದಲ್ಲಿ ಸರ್ ನಾವು ಕಲ್ಬಾ ಪಂಚಾಯತಿ ಒಳಗೆ.